ಯಾಕೆ ರಾಜ ಸುಮ್ನೆ ಹಾಗೆ ನಿಂತ್ಕೊಂಡ್ಬಿಟ್ರಿ?
ನಾನು ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಆಗಿದ್ದಿದ್ರೆ ಇದೆಲ್ಲ ಹೇಗ್ ಬಂತು ಅಂತ ಕೇಳ್ತಿದ್ದೆ.
<laughs> ಮಾತ್ನಲ್ಲಿ ತುಂಬಾ ಜಾಣ್ರು ನೀವು. By the way mister Raja, ನಾನು ಮನಸ್ಸು ಮಾಡಿದ್ರೆ ಎಷ್ಟು ಆಟೋ ರಿಕ್ಷಾಗಳು ಕೊಂಡ್ಕೋಬಹುದು?
ಆ ಬೆಂಗಳೂರಿನಲ್ಲಿರೋ ರಿಕ್ಷಾಗಳನ್ನೆಲ್ಲ ಕೊಂಡ್ಕೋಬಹುದು ಅಂತ ಕಾಣುತ್ತೆ.
ಏನ್ ರಾಜ, ಬೆಂಗಳೂರಿನಲ್ಲಿರೋ ಆಟೋ ರಿಕ್ಷಾಗಳನ್ನೆಲ್ಲ ಕೊಂಡ್ಕೊಳ್ಳೋ ಯೋಗ್ಯತೆ ಇರೋ ಈ ಭಾಸ್ಕರ ರಾಯರ ಮಗಳನ್ನ ಒಬ್ಬ ಸಾಧಾರಣ ಆಟೋ ರಿಕ್ಷಾ ಡ್ರೈವರ್ ಮದುವೆ ಆಗ್ಬೇಕು ಅಂದ್ರೆ ಅದು ನ್ಯಾಯನಾ, ಸಾಧ್ಯನಾ?
ಸಂಬಂಧಕ್ಕೆ ಮನಸ್ ಮುಖ್ಯ, ಆಸ್ತಿ ಅಲ್ಲ.
ಮನಸ್ ಮುಖ್ಯ ಆದ್ಮೇಲೆ ನಿನ್ ಯೋಗ್ಯತೆಗೆ ತಕ್ಕಾಗಿರೋ ಭಿಕಾರಿನ ಮದುವೆ ಆಗ್ಬೇಕು. ನನ್ನ ಮಗಳ ಮನಸ್ ಕೆಡಿಸಿ ನನ್ನ ಆಸ್ತಿ ಹೊಡ್ಕೊಳ್ಳೋ ಸಂಚು ಮಾಡ್ತೀಯಾ?
ಮಿಸ್ಟರ್ ಭಾಸ್ಕರ್ ರಾವ್, ನನ್ನ ಹಾಗೆ ಬಡ ಹುಡುಗಿ ಅಂತ ಅಂದ್ಕೊಂಡು ನಿಮ್ ಮಗಳನ್ನ ನಾನು ಪ್ರೀತಿಸಿದ್ದೆ. ಆದ್ರೆ ಅವ್ರು ಶ್ರೀಮಂತರು ಅಂತ ಗೊತ್ತಾದಿದ್ದು ಅವ್ಳ ಬರ್ತ್ಡೇ ದಿನಾನೇ.
ನಿಜ ಗೊತ್ತಾಯ್ತಲ್ಲ, ಇನ್ಯಾಕೆ ಅವಳಿಂದ ತಿರುಗ್ತಿದ್ಯಾ?
ಪ್ರೀತಿಸಿದ ಹುಡುಗಿಯನ್ನು ಮರೆಯೋದು ಅಷ್ಟು ಸುಲಭ ಅಲ್ಲ ಮಿಸ್ಟರ್ ಭಾಸ್ಕರ್ ರಾವ್.